ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಕಥಾ ಸಂಕಲನ ಚದುರಿದ ಚಿತ್ತಾರಗಳು. ಕಥೆ ಬಯಕೆ ಫಲಿಸಿತು. ಲೇಖಕಿ ಶ್ರೀಮತಿ Nagarathna Chandrashekar. ಧ್ವನಿ ಪ್ರಸ್ತುತಿ ಶ್ರೀಮತಿ ಗೌರಿ ಭಟ್. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರ. ಕಥಾ ಸಂಕಲನ ಚದುರಿದ ಚಿತ್ತಾರಗಳು. ಲೇಖಕಿ Nagarathna Chandrashekar. ಪ್ರಸ್ತುತಿ ಗೌರಿ ಭಟ್. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ಕಥೆಯ ಹೆಸರು ಬಯಕೆ ಫಲಿಸಿತು. ಬಯಕೆ ಫಲಿಸಿತು. ಪೋಸ್ಟ್. ಪರಿಚಿತನ ಧ್ವನಿ ಕಿವಿಗೆ ಬಿದ್ದೊಡನೆ ಓಡಿ ಬರುವೆ. ಐದಾರು ಕವರುಗಳನ್ನು ನೀಡಿದ ಪೋಸ್ಟ್ ಮ್ಯಾನ್ ನನ್ನ ಆತುರವನ್ನು ಗಮನಿಸಿ ನಸುನಕ್ಕು ಹೊರಡುವನು. ಲಘುಬಗೆಯಿಂದ ಒಂದೊಂದಾಗಿ ಕಾಗದಗಳನ್ನು ಪರಿಶೀಲಿಸುವೆ. ಅರಳಿದ ಮುಖದಲ್ಲಿ ಮೋಡ ಕವಿದಂತೆ ಭಾಸವಾಗುವುದು. ನಿಟ್ಟುಸಿರಿಟ್ಟು ಭಾರವಾದ ಹೆಜ್ಜೆಗಳನ್ನಿಡುವೆ. ಪಕ್ಕದ ಮನೆಯ ಹುಡುಗಿ ನನ್ನ ಅವಸ್ಥೆಗೆ ನಗುತ್ತಿರುವಂತೆ ಭಾಸವಾಗಿ ಉರಿಗಣ್ಣಿನಿಂದ ಅವಳನ್ನು ಬಿರಬಿರನೆ ನೋಡುವೆ. ಅತ್ತೆಯ ಕೋಪ ಕೊತ್ತಿಯ ಮೇಲೆ ತಾನೇ. ವಿಜಿ, ಯಾವುದೇ ಕಾಗದ ಎಂದು ಅಮ್ಮ ಬರುವಳು. ನನ್ನ ಜೋಲು ಮುಖದಲ್ಲಿ ಇಲ್ಲದ ನಗುವನ್ನು ತಂದು, ಎಲ್ಲ ಅಪ್ಪನ ಬಿಸಿನೆಸ್ ಲೆಟರ್ಸ್ ಕಣಮ್ಮ ಎಂದು ಅವಳಿಗೆ ಕೊಟ್ಟು ನನ್ನ ರೂಮಿಗೋಡುವೆ. ಮೇಜಿನ ಮೇಲೆ ಹರಡಿರುವ ಹಾಳೆಗಳ ರಾಶಿ ನನ್ನನ್ನು ನೋಡಿ ಅಣುಕಿಸಿದಂತಾಗಿ ಸಿಟ್ಟಿನಿಂದ ಹರಿಯಲು ಕೈ ಮುಂದಾಗುವುದು. ಮರುಕ್ಷಣ ಆಶಾಕಿರಣ ಮೂಡಿ ಬರುವುದು. ಬರೆದು ಬರೆದು ಕೈ ನೋಯುವುದು. ರೂಮಿನ ತುಂಬ ಕಸದ ರಾಶಿ ಹೆಚ್ಚಾಗುವುದರ ಜೊತೆಗೆ ಅಮ್ಮನ ಗೊಣಗಾಟ ನಿರಂತರವಾಗಿ ಕೇಳುವುದು. ಯಥಾಪ್ರಕಾರ ದಿನವೂ ಪೋಸ್ಟ್ಮ್ಯಾನನ್ನು ಎದುರು ನೋಡುವುದು. ನಾನು ನಿರೀಕ್ಷಿಸಿದ ಕಾಗದ ಕೊಡದ ಆ ಮುದುಕನನ್ನು ಥಳಿಸುವಷ್ಟು ಕೋಪ ಉಕ್ಕಿ ಬರುವುದು. ನನ್ನ ಆತುರವನ್ನು, ನಂತರ ಬಾಡಿದ ಮುಖವನ್ನು ದಿನವೂ ನೋಡುತ್ತಿರುತ್ತಾನೆ. ತಡೆಯಲಾರದೆ ಒಂದು ದಿನ ಕೇಳುತ್ತಾನೆ, ಯಾಕ್ರವ್ವ ನಿಮ್ಮ ಯಜಮಾನರು ಕಾಗದ ಬರ್ಬಾಕಾಗದ ಅಂತ ವಾತ್ಸಲ್ಯದಿಂದ ನುಡಿದಾಗ ನನ್ನ ಮುಖವೆಲ್ಲ ಕೆಂಪಾಗುವುದು. ಅವನ ಅಧಿಕ ಪ್ರಸಂಗದಿಂದ ತಾಳ್ಮೆ ತಪ್ಪಿದರೂ ಸುಂದರ ಕಲ್ಪನೆಯಲ್ಲಿ ಮುಳುಗಿ ನಸು ನಗುವೆ. ಅಪ್ಪನ ಹೆಜ್ಜೆ ಸಪ್ಪಳದಿಂದ ಬೆಚ್ಚಿ ತಲೆ ಎತ್ತುವೆ. ನನ್ನ ಕೈಲಿದ್ದ ಕವರನ್ನು ತೆಗೆದುಕೊಳ್ಳುತ್ತಾ ಪೋಸ್ಟ್ ಮಾಡಲು ಸಿದ್ಧವಾಗಿರುವ ಲಕೋಟೆಯನ್ನು ನೋಡಿ ನನ್ನ ಮುಖ ನೋಡುತ್ತಾರೆ. ವಿಚ್ಚು, ಸುಮ್ಮನೆ ಪೋಸ್ಟೇಜ್ ದಂಡ ಅಷ್ಟೆ. ದಿನ ಬರೆದು ಬರೆದು ಆ ಪತ್ರಿಕೆ ಈ ಪತ್ರಿಕೆ ಅಂತ ಕಳಿಸ್ತಾನೇ ಇರ್ತೀಯ, ಒಂದಾದರೂ ಪ್ರಿಂಟ್ ಆಗಲಿಲ್ಲ ಎನ್ನುವ ಅಪ್ಪನ ಉಪದೇಶವನ್ನು ಕೇಳುವಷ್ಟು ಸಹನೆ ಉಳಿಯದಾದಾಗ ಒಳಗೆ ಹೆಜ್ಜೆ ಇಡುವೆ. ವಿಜಯ, ನೀನು ಕಥೆಗಾರ್ತಿಯಾಗುವಷ್ಟರಲ್ಲಿ ನನಗೆ ಮದುವೆ ಮಕ್ಕಳು ಎಲ್ಲ ಆಗೋಯ್ತಲ್ಲೇ ಎಂಬ ರಾಧೆಯ ವ್ಯಂಗ್ಯನುಡಿ ನೆನಪಾದಾಗ ಅವಡುಗಜ್ಜುವೆ.
ಎಂದಾದರೊಂದು ದಿನ ಆಗುವೆ ನಾ ಲೇಖಕಿ, ಸಾಹಿತ್ಯದೊಳಗೆ ಮಾಡುವೆ ನಾ ಚಕಮಕಿ ಎಂದು ಹಾಡಿ ಕುಣಿಯಬೇಕೆಂಬ ಮನಸ್ಸಿಗೆ ಕಡಿವಾಣ ಹಾಕುವೆ. ನಾನು ದೊಡ್ಡ ಲೇಖಕಿಯಾಗಿರುವಂತೆ ನನ್ನ ಸಹಿಗಾಗಿ ಮುತ್ತಿರುವ ಗೆಳತಿಯರು ಹೆಮ್ಮೆಯಿಂದ ಬೀಗಿ ನಿಂತ ನಾನು ನನ್ನ ಪ್ರಶಸ್ತಿ, ಕಾದಂಬರಿಯ ಕುರಿತು ಭಾಷಣ ಮಾಡುತ್ತಿರುವಂತೆ ನನ್ನ ಭ್ರಮೆಯ ಚಕ್ರ ಒಮ್ಮೆಲೆ ಕಡಿಯುವುದು. ಲೇ ವಿಜಿ, ಯಾವಾಗ ನೋಡಿದ್ರೂ ಕಥೆ ಕಾದಂಬರಿ ಅಂತ ಕುಣಿತಿರು. ಒಂದು ಕೆಲಸ ಬೊಗ್ಗೆ ಏನೂ ಕೇಳಬೇಡ. ಹೋದ ಮನೆಯಲ್ಲಿ ಏನು ಪೂರೈಸುತ್ತೀಯೋ ನಾನು ಬೇರೆ ಕಾಣೆ. ನಿನ್ನ ಗಂಡನಿಗೆ ಬರೀ ಕಥೆ ಬರದೇ ಹೊಟ್ಟೆ ತುಂಬಿಸ್ತೀಯೇನೋ? ಅಮ್ಮನ ಸಿಡಿಮಿಡಿಯನ್ನು ಕೇಳಿದೊಡನೆ ಒಲೆಯ ಮೇಲಿಟ್ಟ ಹಾಲಿನ ಜ್ಞಾಪಕ ಬಂದು ಅಡುಗೆ ಮನೆಗೋಡುವೆ. ಉಕ್ಕು ಸುರಿದು ಒಲೆಯೆಲ್ಲ ತಣ್ಣಗಾಗಿ ನನ್ನ ಪಿತ್ತ ನೆತ್ತಿಗೇರಿತ್ತು. ಥತ್, ಈ ಕತೆ ಸಹವಾಸ ಸಾಕಪ್ಪ, ಎಲ್ರ ಕೈಲೂ ಬೈಸ್ಕೊಳ್ಳೋದೇ ಆಯಿತು ಎಂಬ ನಿರ್ಧಾರ 101ನೇ ಬಾರಿ ದೃಢವಾಗಿ ಮಾಡಿ ಉಸಿರೆಳೆಯುವೆ. ಮರೆಯಲೆತ್ನಿಸುವಾಗಲೇ ಗಾಳಿ ಹಾಕುವಂತೆ ನನ್ನ ಬಾಲ್ಯದ ಗೆಳತಿ ಪದ್ಮಿನಿ ಬರುವಳು. ಕಾಡು ಹರಟೆ ಸಾಗುವಾಗ ನನ್ನ ಸಾಹಿತ್ಯ ಸೃಷ್ಟಿಯ ಬಗ್ಗೆ ಕಾಳಜಿ ತೋರುವಳು. ನಾನು ನಿರಾಶವಾದಿಯಂತೆ ಕತ್ತು ಹಾಕುವೆ. ಹೋದ ವರ್ಷ ಮದುವೆಯಾದ ಪದ್ಮಿನಿ ಏನೋ ಮಹಾ ಅನುಭವ ಇರುವವಳಂತೆ ಉಪದೇಶಿಸುವಳು. ನಿನ್ನ ಕಾಗಕ್ಕ ಗುಬ್ಬಚ್ಚಿ ಪುರಾಣ ಯಾರು ಕೇಳ್ತಾರೆಯೇ, ಸ್ವಲ್ಪನಾದರೂ ಥ್ರಿಲ್ ಇರಬೇಕೇ ಅಂತ ಕಣ್ಣು ಮಿಟುಕಿಸಿದಾಗ, ಏನು ಥ್ರಿಲ್, ನಿನ್ನ ತಲೆಕಾಯಿ, ಆ ಅಶ್ಲೀಲ ಎಲ್ಲ ಬರೆಯಕ್ಕೆ ನನಗೆ ಬರಲ್ಲಮ್ಮ, ಪ್ರಿಂಟ್ ಆಗದಿದ್ದರೆ ಅಷ್ಟೇ ಹೋಯಿತು ಎಂದಾಗ ಅವರು ಜೋರಾಗಿ ನಗುವಾಗ ನಾನು ಧ್ವನಿಗೂಡಿಸುವೆ. ಕಳೆದ ತಿಂಗಳಿಂದ ನಿರೀಕ್ಷಿಸುತ್ತಿದ್ದ ಶುಭ ಸಮಾಚಾರಕ್ಕಾಗಿ ಎಂದಿನಂತೆ ಪೋಸ್ಟ್ಗಾಗಿ ಕಾಯುತ್ತಿದ್ದೆ. ಕಡೆಗೂ ಬಂತು, ನನಗಲ್ಲ ಪಪ್ಪನಿಗೆ. ಪಪ್ಪನ ಮುಖ ಊರಗಲವಾಯಿತು. ಒಳಗಡೆ ಅಮ್ಮನೊಡನೆ ಪಿಸುಪಿಸು ಮಾತುಗಳಿಗೆ ನನ್ನ ಕಿವಿ ಚುರುಕಾಯಿತು. ನಾಳೆ ಭಾನುವಾರ, ಒಳ್ಳೆ ಮನೆತನಸ್ಥರು, ಕೆಲಸದಲ್ಲಿದ್ದಾನಂತೆ. ತುಣುಕುಗಳನ್ನು ಸಾಹಸದಿಂದ ಪೋಣಿಸಿದೆ. ಮಧುರ ಭಾವನೆಯಿಂದ ಹೃದಯದಲ್ಲಿ ಪುಳಕ. ಪೋಸ್ಟ್ ಹಾಕಲೆಂದು ಹೊಸದಾಗಿ ಬಂದಿದ್ದ ನಮ್ಮ ಕಥೆಯೊಂದನ್ನು ಹಿಡಿದು ಸುಂದರ ಕನಸಿನಲ್ಲಿ ತೇಲುತ್ತಾ ಪೋಸ್ಟ್ ಬಾಕ್ಸ್ ಮುಂದೆ ನಿಂತೇ ಇದ್ದೆ. ಥಟ್ಟನೆ ವಾಸ್ತವ ಜಗತ್ತಿಗೆ ಮರಳಿ ಸುತ್ತಲೂ ಯಾರಾದರೂ ನೋಡಿದರೇನೋ ಎಂದು ದೃಷ್ಟಿ ಸಮಾಧಾನದ ಉಸಿರೆಳೆದೆ. ಇನ್ನೂ ಪ್ರಿಯತಮನನ್ನು ಎದುರು ನೋಡುವ ನವವಧುವಿನಂತೆ ಪೋಸ್ಟ್ಗಾಗಿ ಶಬರಿಯಂದದಿ ದಿನವೂ ಕಾಯುವುದು ಹಣೆಬರಹ. ಚಿಕ್ಕ ಹುಡುಗಿಯಾಗಿದ್ದಾಗ ಬೇರೆಯವರು ಬರೆದ ಕಥೆಗಳನ್ನು ಓದಿ ಅವರ ಹೆಸರಿನ ಜಾಗದಲ್ಲಿ ನನ್ನ ಹೆಸರನ್ನು ಬರೆದು ಸಂತೋಷ ಪಡುತ್ತಿದ್ದೆ. ಕಾಲೇಜಿನಲ್ಲಿ ಕಥಾಸ್ಪರ್ಧೆಗಾಗಿ ವಿಶೇಷವಾಗಿ ಸೃಷ್ಟಿಸಿದ ನನ್ನ ಕಥೆಯ ಗತಿ ಏನಾಯಿತೋ ತಿಳಿಯಲೇ ಇಲ್ಲ. ತುಂಬ ಪಾರ್ಶಿಯಾಲಿಟಿ ಕಣೆ, ನನ್ನ ಕತೆ ತುಂಬ ಚೆನ್ನಾಗಿತ್ತು ಅಂತ ಗೆಳತಿಯರ ಮಧ್ಯೆ ಸಮಾಧಾನ ಪಡೆದಿದ್ದೆ. ಇಂದು ಎಲ್ಲ ಶುಭ ಶಕುನವೇ. ವಾರ ಭವಿಷ್ಯದಲ್ಲಿ ಲೇಖನಿಯಿಂದ ಭಾಗ್ಯ ಎಂದಿದೆ. ಸಂತೋಷದಿಂದ ಹೃದಯ ಢವಗುಟ್ಟುವುದು. ಕ್ಷಣವೊಂದು ಯುಗವಾಗಿ ಪೋಸ್ಟ್ಮ್ಯಾನನನ್ನೇ ಕಾಯುತ್ತಾ ನಿಲ್ಲುವೆ. ನಿಮ್ಮ ಕಥೆ ಮೆಚ್ಚುಗೆಯಾಗಿದೆ ಎಂಬ ಒಂದೇ ಒಂದು ಸಂಪಾದಕರ ನುಡಿಗಾಗಿ ಅದೆಷ್ಟು ತಪಸ್ಸು ಮಾಡಬೇಕೋ ಏನೋ.
ಅಯ್ಯೋ, ಎಷ್ಟೊಂದು ಕನಸುಗಳನ್ನು ಕಟ್ಟಿರುವೆ. ನನ್ನ ಪುಟ್ಟ ಹೃದಯದ ತುಂಬ ರಾಶಿ ರಾಶಿ ಭಾವನೆಗಳು ಈಚೆಗೆ ಬರಲಾರದೆ ಹೊರಳಾಡುತ್ತಿದೆ. ನನ್ನನ್ನು ಅಪಹಾಸ್ಯ ಮಾಡುವ ಗೆಳತಿಯರೆಲ್ಲ ಮುಂದೊಂದು ದಿನ ಇವಳೇ ನಮ್ಮ ವಿಜಿ, ನನ್ನ ಬೆಸ್ಟ್ ಫ್ರೆಂಡ್, ತುಂಬ ಚೆನ್ನಾಗಿ ಕತೆ ಬರೀತಾಳೆ ಎಂದು ಮೆಚ್ಚುಗೆಯಿಂದಾಡುವ ಮಾತುಗಳನ್ನು ಕೇಳುವ ಸೌಭಾಗ್ಯ ನನಗಿಲ್ಲವೇ? ಚೋಟುದ್ದ ಇದ್ದಿ, ಅದೇನೇ ಕತೆ ಬರೆಯೋದು ಎನ್ನುವ ಅಜ್ಜಿ ಅದೇ ಬೊಚ್ಚು ಬಾಯಿಯಲ್ಲಿ ನನ್ನ ಮೊಮ್ಮಗಳೇನೇ ರೀ ಕತೆ ಬರೆಯೋದು, ಅವಳು ಚಿಕ್ಕ ಹುಡುಗಿಯಿಂದನೂ ಏನಾದರೂ ಬರೀತಾನೇ ಇರೋಳು ಎಂದು ಹೇಳುವಾಗ ವಾಹ್, ಎಂಥ ಕನಸುಗಳು ಎಂದು ಚಿಂತಿಸುತ್ತಿರುವಾಗ ಗೇಟಿನ ಶಬ್ದದೊಂದಿಗೆ ಪೋಸ್ಟ್ ಧ್ವನಿ ಅಪ್ಯಾಯಮಾನವಾದ ಮಧುರ ಗಾನದಂತೆ ತೇಲಿ ಬರುವುದು. ಬಿಂಕದಿಂದ ಹಂಸದಂತೆ ತೇಲುತ್ತಾ ನಾನು ಪೋಸ್ಟ್ ಎತ್ತಿಕೊಳ್ಳುವೆ. ಯಾರದೇ ವಿಜಿ ಕಾಗದ? ಅಮ್ಮನ ಕುತೂಹಲ ತಣಿಸುವ ಸಂಯಮ ನನ್ನಲ್ಲಿರುವುದಿಲ್ಲ. ರೂಮಿಗೆ ಓಡಿ ಹಾಸಿಗೆಯಲ್ಲುರುಳುವೆ. ಹೌದು, ಸಂಶಯವಿಲ್ಲ, ಅದೇ ವಾರಪತ್ರಿಕೆಯ ಸೀಲಿದೆಯಲ್ಲ. ಮೆಲ್ಲನೆ ಕವರನ್ನು ಒಡೆಯುವೆ. ಅರೆ, ಇದೇನು ಇಷ್ಟೊಂದು ಭಾರವಿದೆ? 1, 2, 3, 4, 5 ಹಾಳೆಗಳ ಸುರುಳಿ ಬೆಚ್ಚಗೆ ಮುದುರಿ ಮಲಗಿದೆ. ಚಿರನಿದ್ರೆಯಲ್ಲೇ ಇರಬೇಕು. ನನ್ನದೇ ಗುಂಡನೆ ಅಕ್ಷರಗಳು. ನನ್ನ ಅನಾಥೆ ಕತೆ ಅನಾಥನಂತೆ ಮನೆಗೆ ಮರಳಿ ಬಂದಿದೆ. ವ್ಯಥೆಯಿಂದ ಮನಸ್ಸು ಭಾರವಾದರೂ ಮಾಮೂಲಿನಂತೆ ಯಾರಾದರೂ ನೋಡಿಯಾರು ಎಂದು ಯಥಾಪ್ರಕಾರ ಅದರ ಜಾಗ ಸೇರಿಸುವೆ. ನನ್ನ ಅನಾಥೆಗೆ ಆ ಬೀರುವಿನಲ್ಲಿ ಬೇಜಾರಾಗದು. ಅಲ್ಲಿ ಒಳ್ಳೆಯ ಕಂಪನಿ ಕೊಡಲಿಕ್ಕೆ ಇಂಥ ಅನೇಕ ಕವರುಗಳು ಸ್ವಸ್ಥವಾಗಿ ಕುಳಿತಿದೆ ಹೊಸಬರನ್ನು ಆಹ್ವಾನಿಸಲು. ಕೈಗೆ ಸಿಕ್ಕಿದ್ದನ್ನೆಲ್ಲ ಬೆಂಕಿ ಹಚ್ಚಿ ಭಸ್ಮ ಮಾಡುವಷ್ಟು ಕೋಪ ಆವರಿಸುವುದು. ನನ್ನ ಹುಚ್ಚುತನದ ಕತೆಗಳಿಗೆ ಆ ಸಂಪಾದಕ ಮಹಾಶಯರು ಎಷ್ಟು ನಕ್ಕಿರಬಹುದು ಎಂದು ಚಿಂತಿಸುವೆ. ನನ್ನ ಅಂಗೈ ರೇಖೆಗಳ ಉಜ್ವಲ ಭವಿಷ್ಯ ಹಾಗಾದರೆ ಶೂನ್ಯವೇ? ಯಾರನ್ನು ಕೇಳುವುದು? ಹಾಗಾದರೆ ಮೊನ್ನೆ ಕಳುಹಿಸಿದ ನವ್ಯ ಕಥೆ ಗತಿಯೂ ಇದೆಯೇ ಎಂದು ಚಿಂತಿಸುವೆ. ಭಾನುವಾರ ಓಡೋಡಿ ಬರುವುದು. ಮನೆಯಲ್ಲಿ ಹಬ್ಬದ ವಾತಾವರಣ. ಸಂಜೆಗೆ ನನ್ನ ವಿಶೇಷ ಅಲಂಕಾರ. ಗಂಡಿನವರನ್ನು ಸಂಭ್ರಮದಿಂದ ಎಲ್ಲರೂ ಉಪಚರಿಸುತ್ತಿದ್ದಾರೆ. ನನ್ನ ಕಥಾನಾಯಕಿಯಂತೆ ನಾನು ಭಾರವಾದ ತುಂಬು ಹೆಜ್ಜೆಗಳನ್ನಿಡುತ್ತಾ ಲಜ್ಜೆಯಿಂದ ಮುಖ ತಗ್ಗಿಸಿ ಬರುವೆ. ಮೆಲ್ಲನೆ ನನ್ನ ಮುಖವೆತ್ತಿ ಓರೆ ನೋಟ ಬೀರುವೆ. ತುಂಟತನದ ಮುಗುಳ್ನಗೆಯ ಜೋಡಿ ಕಣ್ಣುಗಳು ಎವೆಯಿಕ್ಕದೆ ನನ್ನನ್ನೇ ದಿಟ್ಟಿಸಿದಾಗ ನನ್ನೆದೆ ತಲ್ಲಣಿಸುವುದು. ಮುಖವೆಲ್ಲ ಓಕುಳಿಯಂತೆ ಕೆಂಪಗಾದ ನನ್ನನ್ನು ಗಂಡಿನ ತಾಯಿ ಪ್ರಶ್ನಿಸುವರು, ನಿನ್ನ ಹೆಸರೇನು ಮಗು? ವಿಜಯಶ್ರೀ ಎಂದು ಮೆಲ್ಲನು ಸಿರಿ ಓರೆಗಣ್ಣಿನಲ್ಲಿ ನೋಡಿದಾಗ ಆ ಭೂಪತಿ ತಲೆದೂಗಿ ನಗುತ್ತಿರುವುದೇಕೆ? ನನಗೆ ಅರ್ಥವಾಗದೆ ಚಡಪಡಿಸುವೆ. ಮಾತಿನ ಮಧ್ಯೆ ಹುಡುಗನ ಹೆಸರು ಶ್ರೀಧರ ಎನ್ನುವುದು ಅರಿವಾದಾಗ ಹೆಸರನ್ನು ಪೆಪ್ಪರಮೆಂಟಿನಂತೆ ಚಪ್ಪರಿಸುವೆ. ಬಂದವರು ಮಾತುಕತೆಯ ನಂತರ ಮಾಮೂಲಿನಂತೆ ಕಾಗದ ಬರೆದು ತಿಳಿಸುತ್ತೇವೆ ಎಂದು ಹೊರಡುವರು.
ಬಾಗಿಲ ಬಳಿ ನಿಂತ ಹುಡುಗ ನನ್ನತ್ತ ನೋಡಿ ಕಣ್ಣು ಮಿಟುಕಿಸಿ ತಕ್ಷಣ ಯಾರಾದರೂ ನೋಡಿದರೆ ಎಂದು ಭಯದಿಂದ ಹೊರಡುವನು. ಛೀ, ಎಂಥ ಪುಂಡು ಹುಡುಗ ಇವನು, ಖಂಡಿತ ಇವನನ್ನು ನಾನು ಮದುವೆಯಾಗಲಾರೆ ಎಂದು ಮನಸ್ಸಿನಲ್ಲೇ ನಿರ್ಧರಿಸುವೆ. ದಿನಗಳು ಉರುಳಿದಂತೆ ನಿರಾಸಕ್ತಿ ಹೆಚ್ಚಾಗುವುದು. ಪತನವೆಂಬ ಹೊಸ ಕತೆ ಮೇಜಿನ ಡ್ರಾನಲ್ಲಿ ಬೆಳಕು ಕಾಣದೆ ಪರಿತಪಿಸುತ್ತಿದೆ. ಯಾವುದರಲ್ಲೂ ಉತ್ಸಾಹವಿಲ್ಲ. ಪೋಸ್ಟ್ ಎಂಬ ಶಬ್ದ ಕರ್ಕಶವಾಗಿ ಕೇಳಿಬರುವುದು. ಯಥಾಪ್ರಕಾರ ಹೋಗಿ ಪೋಸ್ಟ್ ತೆಗೆದುಕೊಂಡೆನಾದರೂ ಒಡೆಯುವ ಉತ್ಸಾಹ ಮಾಯವಾಗಿತ್ತು. ನನ್ನ ಅಡ್ರೆಸ್ಸಿಗಿದ್ದ ಲಕೋಟೆಯನ್ನು ಒಡೆಯುವೆ. ಕವರೊಳಗಿನಿಂದ ಪುಟ್ಟ ಕಾಗದ ಒಂದು ನನಗಾಗಿ ಇಣುಕಿ ನೋಡಿದಾಗ ಹೊರತೆಗೆದು ಓದುವೆ. ಡಿಯರ್ ವಿಜಿ, ಹಾಗಂತ ಕರೆಯಬಹುದು ತಾನೇ? ನಿಮ್ಮ ಕತೆ ಆಕಾಂಕ್ಷೆ ಸುಂದರವಾಗಿದೆ. ಅದನ್ನು ಪ್ರಕಟಿಸಲು ಹರ್ಷಿಸುತ್ತೇವೆ. ನಿಮ್ಮ ಕತೆಗಿಂತಲೂ ಸುಂದರವಾಗಿರುವ ನೀವೂ ಕೂಡ ಮೆಚ್ಚುಗೆಯಾಗಿದ್ದೀರಿ. ಮುಂದಿನ ಮಾತುಕತೆಗೆ ನಮ್ಮ ತಂದೆ ತಾಯಿ ಬರುತ್ತಾರೆ. ಭಾನುವಾರದ ನೆನಪು ನಿಮಗಿರುವುದೆಂದು ಭಾವಿಸಿರುವೆ. ನಿಮ್ಮವ ಶ್ರೀಧರ, ಉಪಸಂಪಾದಕ, ಮಧುವನ ವಾರಪತ್ರಿಕೆ. ಉದ್ವೇಗದಿಂದ ನನ್ನ ಕೈ ನಡುಗುವುದು. ನಾಚಿಕೆಯಿಂದ ಕೆಂಪಾದ ನನ್ನನ್ನು ಅಮ್ಮ ಬಾಗಿಲಲ್ಲೇ ತಡೆವರು. ಏನೇ ಇಷ್ಟೊಂದು ಖುಷಿ, ಕಥೆ ಪ್ರಿಂಟ್ ಏನಾದರೂ ಆಯ್ತೇನು ಎಂದು ಪ್ರಶ್ನಿಸಿದಾಗ ಮೌನದಿಂದ ಕಾಗದವನ್ನು ಅವರ ಕೈಗೆ ಕೊಟ್ಟು ಒಳಗೋಡುವೆ. ಕಡೆಗೂ ನನ್ನ ಬಯಕೆ ಫಲಿಸಿತ್ತು. ನಮಸ್ಕಾರ.
ಶ್ರೀಮತಿ Nagarathna Chandrashekar ಅವರ ಚದುರಿದ ಚಿತ್ತಾರಗಳು ಕಥಾ ಸಂಕಲನದಿಂದ ಆಯ್ದ ಕಥೆ ಬಯಕೆ ಫಲಿಸಿತು. ಈ ಕಥೆಯು ಒಂದು ಮನೆಯಲ್ಲಿನ ಮಗಳೊಬ್ಬಳ ಲೇಖಕಿಯಾಗುವ ಬಯಕೆಯ ಸುತ್ತ ಹೆಣೆದುಕೊಂಡಿದೆ. ಕಥಾನಾಯಕಿಯ ಎಲ್ಲ ಕಥೆಗಳನ್ನೂ ಒಂದೊಂದಾಗಿ ಮಾಸಪತ್ರಿಕೆಯವರು ತಿರಸ್ಕರಿಸಿ ಅವುಗಳನ್ನು ಪೋಸ್ಟ್ ಮೂಲಕ ಕಳಿಸುತ್ತಿದ್ದಾಗ ಪ್ರತಿ ಬಾರಿಯೂ ಕಥಾನಾಯಕಿ ವಿಜಯಳು ನಿರಾಶೆ ಹೊಂದಿದರೂ ಮರಳಿ ಯತ್ನ ಮಾಡುತ್ತಲೇ ಇರುವಳು. ಕೊನೆಗೆ ಇವಳ ಪ್ರಯತ್ನಕ್ಕೆ ಪ್ರತಿಫಲವೋ ಎಂಬಂತೆ ಅದೇ ಮಾಸಪತ್ರಿಕೆಯ ಉಪಸಂಪಾದಕನು ತನ್ನ ತಂದೆ ತಾಯಿಗಳೊಂದಿಗೆ ಇವಳ ಮನೆಗೆ ಬಂದು ಇವಳನ್ನು ವಿವಾಹವಾಗಲು ಒಪ್ಪಿ ಅವಳ ವೈವಾಹಿಕ ಜೀವನದ ಕನಸನ್ನು ನನಸಾಗುವುದರ ಮೂಲಕ ಅವಳ ಬಯಕೆಯನ್ನು ಪೂರೈಸುವನು. ಕಥೆಯ ನಿರೂಪಣೆ ಸೊಗಸಾಗಿದ್ದು ಅದನ್ನು ಮತ್ತೊಬ್ಬ ಲೇಖಕಿಯು ಸುಂದರವಾಗಿ ಪ್ರಸ್ತುತಪಡಿಸಿರುವರು. ಲೇಖಕಿ ಹಾಗೂ ಪ್ರಸ್ತುತಿಕಾರರಿಗೆ ಅಭಿನಂದನೆಗಳು.